Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಏಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ ಹಾಗೆ ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. ಕಮಾಡಿಟಿ ಮಾರ್ಕೆಟಲ್ಲಿ ನಾವು ನೋಡೋದಾದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಇವತ್ತು ಬೆಂಗಳೂರಿನಲ್ಲಿ ಪ್ರತಿಯೊಂದು ಗ್ರಾಮ್ ಹನ್ನೆರಡು ಸಾವಿರದ ಇನ್ನೂರ ಎರಡು ರೂಪಾಯಿ ಇದೆ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಹನ್ನೆರಡು ಲಕ್ಷದ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಇದೆ. ಹಾಗೆ ನಾವು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಹನ್ನೊಂದು ಸಾವಿರದ ನೂರ ಎಂಬತ್ತೈದು ರೂಪಾಯಿ. ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಹನ್ನೊಂದು ಲಕ್ಷದ ಹದಿನೆಂಟು ಸಾವಿರದ ಐನೂರು ರೂಪಾಯಿ ಇದೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಒಂಬತ್ತು ಸಾವಿರದ ನೂರ ಐವತ್ತೆರಡು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಒಂಬತ್ತು ಲಕ್ಷದ ಹದಿನೈದು ಸಾವಿರದ ಇನ್ನೂರು ರೂಪಾಯಿ ಇದೆ. ಬೆಳ್ಳಿಯ ಬೆಲೆ ನೂರ ಐವತ್ತೆರಡು ರೂಪಾಯಿ ಐವತ್ತು ಪೈಸೆ ಪ್ರತಿ ಗ್ರಾಮ್ ಬೆಂಗಳೂರಿನಲ್ಲಿ. ಹಾಗೆ ಪ್ರತಿ ಕೆ ಜಿ ಬೆಳ್ಳಿಯ ಬೆಲೆ ಬಂದು ಒಂದು ಲಕ್ಷದ ಐವತ್ತೆರಡು ಸಾವಿರದ ಐನೂರು ರೂಪಾಯಿ. ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ. ಹಾಗೆ ಡೀಸೆಲ್ ಬೆಲೆ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ. ಹಾಗೆ ಕಚ್ಚಾ ತೈಲದ ಬೆಲೆ ನೋಡಿದ್ರೆ ಇವಾಗ ಸುಮಾರು ಐದು ಸಾವಿರದ ಮುನ್ನೂರ ಹದಿನೆಂಟು ರೂಪಾಯಿಗೆ ಟ್ರೇಡ್ ನಡೀತಿದೆ. ಹಾಗೆ ನಾವು ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡೋದಾದ್ರೆ ನಿಫ್ಟಿ ಫಿಫ್ಟಿ ಅದು ಸುಮಾರು ಹದಿನೇಳು ಪಾಯಿಂಟ್ ನಾಲ್ಕು ಸೊನ್ನೆ ಪಾಯಿಂಟ್ಸ್ಗಳ ಒಂದು ಸಣ್ಣ ಇಳಿಕೆ ತೋರಿಸಿದೆ. ಒಂದು ಫ್ಲ್ಯಾಟ್ ಡೇ ಅಂತಲೇ ಹೇಳ್ಬೋದು. ಸುಮಾರು ಇಪ್ಪತ್ತೈದು ಸಾವಿರದ ನಾನ್ನೂರ ತೊಂಬತ್ತೆರಡು ಪಾಯಿಂಟ್ ಮೂರು ಸೊನ್ನೆ ಪಾಯಿಂಟ್ಸಿಗೆ ಇವತ್ತು ಕ್ಲೋಸ್ ಆಯಿತು. ಹಾಗೆ ಸೆನ್ಸೆಕ್ಸ್ ಸುಮಾರು ತೊಂಬತ್ನಾಲ್ಕು ಪಾಯಿಂಟ್ ಏಳು ಮೂರು ಪಾಯಿಂಟ್ಸ್ಗಳ ಒಂದು ಇಳಿಕೆ ತೋರಿಸಿ ಕ್ಲೋಸ್ ಆಗ್ಬೇಕಾದ್ರೆ ಎಂಬತ್ತ್ಮೂರು ಸಾವಿರದ ಇನ್ನೂರ ಹದಿನಾರು ಪಾಯಿಂಟ್ ಮೂರು ಎರಡು ಎಂಟಿಗೆ ಇವತ್ತು ಕ್ಲೋಸ್ ಆಗಿದೆ. ಅಂದರೆ ಈ ವಾರದಲ್ಲಿ ಮ್ಯಾಕ್ಸಿಮಮ್ ಒಂದು ಡೌನ್ ಟ್ರೆಂಡಲ್ಲೇ ಇತ್ತು ನಮ್ಮ ಶೇರ್ ಮಾರ್ಕೆಟ್. ಹಾಗೆ ಕೆಲವೊಂದಿಷ್ಟು ಶೇರ್ಸ್ಗಳು ನಿಫ್ಟಿ ಫಿಫ್ಟಿ ಶೇರ್ಸ್ಗಳಲ್ಲಿ ಏರಿಕೆ ತೋರಿಸಿರೋದು ಅಂತ ಹೇಳಿದ್ರೆ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಸುಮಾರು ಮೂರು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಹಾಗೆ ಅಡಾನಿ ಎಂಟರ್ಪ್ರೈಸಸ್ ಸುಮಾರು ಎರಡು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಹಾಗೆ Bajaj Finance, Tata Steel, Mahindra and Mahindra, Bajaj Finserv, H D F C Life, I C I C Bank, S B I Life Insurance, Bharat Electronics, Eicher Motors, Grasim Industries, Max Health Care, Adani Ports, Coal India, Infosys, Power Grid ಮತ್ತು ಏಷ್ಯನ್ ಪೇಂಟ್ಸ್ ಈ ಶೇರ್ಸ್ಗಳೇ ಒಂದು ಸ್ವಲ್ಪ ಏರಿಕೆ ಇವತ್ತು ತೋರಿಸಿದೆ. ಹಾಗೆ I P O ನೋಡೋದಾದರೆ ಬಿಲಿಯನ್ ಬ್ರೇನ್ಸ್ ಗ್ಯಾರೇಜ್ ಇದು ಇವತ್ತು ಕ್ಲೋಸ್ ಆಯಿತು. ಒಂದು ಮೇನ್ I P O ಇದು ಒಂದು ಒಳ್ಳೆ ರೆಸ್ಪಾನ್ಸಲ್ಲಿ ಕ್ಲೋಸ್ ಆಗಿದೆ ಅಂತ ಹೇಳ್ಬೋದು. ರಿಟೇಲ್ ಕ್ಯಾಟಗರಿನಲ್ಲಿ ಒಂಬತ್ತು ಪಟ್ಟಷ್ಟು ಸಬ್ಸ್ಕ್ರಿಪ್ಷನ್ಸ್ ತೊಗೊಂಡಿದ್ದು ಕ್ಲೋಸ್ ಆಯಿತು. ಹಾಗೆ Shreeji Global F M C G ಇದು ಇವತ್ತು ಕ್ಲೋಸ್ ಆಯಿತು. ಎರಡು ಪಾಯಿಂಟ್ ಏಳು ಪಟ್ಟಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ. ಎಸ್ ಎಮ್ ಇಗೆ ಇದೇನು ಅಂಥ ದೊಡ್ಡ ಸಬ್ಸ್ಕ್ರಿಪ್ಷನ್ಸ್ ಡಿಮ್ಯಾಂಡ್ ಏನಲ್ಲ. ಹಾಗೆ ಫಿನ್ಬರ್ಡ್ ಫಿನಾನ್ಷಿಯಲ್ ಸರ್ವಿಸಸ್ ಇದು S M E I P O ನೋಡಿದ್ರೆ ಇದು ಇಲ್ಲಿ ತನಕ ಸುಮಾರು zero point three three times ಅಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ. ಹತ್ತನೇ ತಾರೀಕಿದು ಕ್ಲೋಸ್ ಆಗೋದು. ಹಾಗೆ ಪೈನ್ ಲ್ಯಾಬ್ಸ್ ಲಿಮಿಟೆಡ್ ಹೊಸ I P O open ಆಗಿರೋದು ಇವತ್ತು, ಕ್ಲೋಸ್ ಹನ್ನೊಂದಕ್ಕೆ ಇದು ಕ್ಲೋಸ್ ಆಗುತ್ತೆ. ಇನ್ನೂರ ಹತ್ತು ರೂಪಾಯಿಂದ ಇನ್ನೂರ ಇಪ್ಪತ್ತೊಂದು ರೂಪಾಯಿ ಇದೆ ಪ್ರೈಸ್ ಬ್ರ್ಯಾಂಡ್ ಪ್ರೈಸ್ ಬ್ಯಾಂಡು. ಹಾಗೆ ನಾವು ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೋಡಿದ್ರೆ ಹದಿನಾಲ್ಕು ಸಾವಿರದ ಎಪ್ಪತ್ತು ರೂಪಾಯಿ, ಮ್ಯಾಕ್ಸಿಮಮ್ ಒಂದು ಎರಡು ಲಕ್ಷ ರೂಪಾಯಿ ತನಕ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆಲ್ರೆಡಿ ಇದರಲ್ಲಿ zero point five two times ಅಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ಒಂದೇ ದಿವಸಕ್ಕೆ. ಸೊ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲ ತುಂಬ ಧನ್ಯವಾದ. ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.